ಇಂದು ಮತ್ತೆ ಮುದ್ದು ರಾಮನ ಮನಸ್ಸು ಎಂಟನೆಯ ನಿವೇದನೆ. ಮೊದಲು ಪ್ರಾರ್ಥನೆ. ಯಾರ ನಾಮಾವಳಿಯ ಎಂಬ ಚೌಪದಿ ಕನ್ನಡ ಭಾಷೆಯ ಮುದ್ದು ರಾಮನ ಮನಸ್ಸು ಪುಸ್ತಕದ ಮೊದಲನೆಯ ಚೌಪದಿ. ಅದರ ಜೊತೆಗೆ ಇಂಗ್ಲೀಷ್ ಅನುವಾದದ ಅನ್ನು ನಾನು ವಾಚಿಸುತ್ತೇನೆ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನು, ನಮಿಸು ಆ ಮಹಿಮನಿಗೆ ಮುದ್ದು ರಾಮ. ಇಂಗ್ಲೀಷ್ ಅನುವಾದ ಪೂಜ್ಯ ಶ್ರೀ ನರಸಿಂಹ ಭಟ್ರದು. With the support of whose holy names this universe steadily revolves in its orbit, remembering whom Hanuman leapt across the ocean, bow reverently to that glorious one, Muddu Rama. ಈಗ ಈ ಒಂದು ಸುವರ್ಣ ಸಮಯ ಅಂತೆ ನಾನು ಬಂತು. ಎರಡೂ ಭಾಷೆಗಳಲ್ಲಿ ಮುದ್ದು ರಾಮನನ್ನು ನಿವೇದಿಸುವಂತಹದ್ದು ಸುವರ್ಣ ಸಮಯವೇ ನನ್ನ ಪಾಲಿಗೆ. ಸಂತೋಷವಾಗ್ತಾ ಇದೆ. ಮುದ್ದುರಾಮನ ಚೌಪದಿಗಳನ್ನು ಇಂಗ್ಲೀಷ್ನಲ್ಲಿ ಅನುವಾದ ಮಾಡಬೇಕು ಅನ್ನುವಂತಹ ಒಂದು ಆಕಾಂಕ್ಷೆ ನನ್ನಲ್ಲಿಯೂ ಹುಟ್ಟಿತು. ಆಗಲಿ ಅಂತ ಒಪ್ಪಿದವರು ಶ್ರೀ ಶಿವಪ್ಪನವರು. ಯಾರು ಮಾಡಬೇಕು? ನನಗೆ ಗೌರವಾನ್ವಿತ ಹಿರಿಯ ಅನುವಾದ ಸಾಹಿತಿ ಶ್ರೀ ನರಸಿಂಹ ಭಟ್ಟರು. ನಾನು ಆಗಲೇ ಅವರಿಗೆ ಮುದ್ದುರಾಮನ ಮನಸ್ಸು ಪುಸ್ತಕವನ್ನು ಕೊಡುಗೈಯಾಗಿ ನೀಡಿದ್ದೆ. ನಾನು ಹೇಳಿದೆ, ಸರ್, ಮುದ್ದುರಾಮನ ಮನಸ್ಸು ಪುಸ್ತಕ ನಿಮಗೆ ನಾನು ಕೊಡುಗೆಯಾಗಿ ನೀಡಿರುವೆ, ಅದರಲ್ಲಿ ತಾವು ಅನುವಾದ ಮಾಡುತ್ತೀರಾ ಅಂತ. ಮತ್ತೆ ಫೋನ್ ಮೇಲೆ ಫೋನ್ ಬರ್ತಾ ಇತ್ತು. ಶ್ರೀ ಶಿವಪ್ಪನವರ ಒಂದು ಅಪೂರ್ವ ಸಲಹೆ ಏನಂದ್ರೆ, 500 ಚೌಪದಿಗಳನ್ನು ಮಾತ್ರ ಅನುವಾದ ಮಾಡಿಸಿ ಎಂದರು. ಆಯಿತು ಅಂಥೇಳಿ ಆ ಸಂವಾದದಲ್ಲಿ ನಾನು 500 ಚೌಪದಿಗಳನ್ನು ಮಾತ್ರ ಮಾಡಿರಿ ಅಂತ ಹೇಳಿಕೊಂಡೆ. ಆದರೆ ಇರುವ ಆ ಪುಸ್ತಕದಲ್ಲಿ ಇರುವ ಸಂಖ್ಯೆಗಳು 1101. ಹೀಗೆ ಬಂತು ಒಂದು ಎದುರಿಗೆ ಪ್ರಶ್ನೆ, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು. ಆವಾಗ ಪೂಜ್ಯ ಶಿವಪ್ಪನವರು ನನಗೆ ಹೇಳಿದರು, ನೀವೇ ಆರಿಸಿ ಅವನ್ನು ಯಾವ ಮಾಡಬೇಕು ಅನ್ನೋದನ್ನು ನೀವೇ ಆರಿಸಿ ನೀವೇ ಮಾಡಿ ಅಂತ ಹೇಳಿದರು. ನನಗೆ ಆಶ್ಚರ್ಯ ಅನ್ನಿಸ್ತು, ಇಷ್ಟಾಗಿ ಹೆದರಿಕೆನೂ ಬಂತು. ನಾನು ಆರಿಸಿದೆ ಅಂತಂದ್ರೆ ತಾವು ಹಿಂದಾಗಡೆ ಅದಕ್ಕೆ ಅಸಮ್ಮತಿಯನ್ನು ಸೂಚಿಸಿದರೆ ಅಂತ ಸಂಶಯ ಬಂತು. ಆವಾಗ ಅವರೊಂದು ಮಾತು ಹೇಳಿದ್ರು, ಇಲ್ಲ ಇಲ್ಲ ಇಲ್ಲ, ನೀವಷ್ಟು ಪ್ರೀತಿಯಿಂದ ಆ ಪುಸ್ತಕವನ್ನು ಆರಾಧಿಸಿದ್ದೀರಿ, ನೀವೇನು ಮಾಡ್ತೀರಿ ಅದಕ್ಕೆ ನನ್ನ ಒಪ್ಪಿಗೆ ಉಂಟು ಅಂದರು. ನಾನು ಅವ್ರಿಗೆ ಹೇಳಿದೆ, ಸರ್ ದಯವಿಟ್ಟು ಇದು ಫೋನ್ ನಂಬರು ಯಾರ್ದು, ಶ್ರೀ ನರಸಿಂಹ ಭಟ್ರದು, ತಾವು ಅವರ ಜೋಡಿ ಮಾತನಾಡಿರಿ ಅಂತ ಹೇಳಿದೆ. ಇಬ್ಬರೂ ಮಾತನಾಡಿದರು. ಏನೇನು ಬೇಕು, ಯಾವ್ಯಾವ ವ್ಯವಸ್ಥೆ, ಯಾವ್ಯಾವ ಒಂದು ಒಪ್ಪಂದ, ಬಾಯಿ ಮಾತಿನ ಒಪ್ಪಂದದ ಬಗ್ಗೆ ಮಾತನಾಡಿದರು. ನಾನು ನಡುವೆ ಸೇತುವೆಯಾಗಿದ್ದೆ. ಈಗ ನೋಡಿ, ಒಂದು ಜವಾಬ್ದಾರಿ ಬಂತು. ಏನಾಯಿತು? ನಾನು ಆರಿಸಿಕೊಡಬೇಕು. ಅಬ್ಬಾ, ಆ 1001 ಚೌಪದಿಗಳಲ್ಲಿ ಇರುವ ಈ ಪುಸ್ತಕದಲ್ಲಿರುವಂಥ 1101 ಚೌಪದಿಗಳಲ್ಲಿ 500 ಚೌಪದಿಗಳನ್ನು ಆರಿಸಿಕೊಡುವಂತಹ ಒಂದು ದುರ್ಧರ ಪ್ರಸಂಗವೇ ಬಂತು ನನಗೆ. ಹಗಲು ರಾತ್ರಿ ಮುದ್ದುರಾಮನ ಮನಸ್ಸಿನ ಪುಸ್ತಕ ಜೋಡೆ ನಿಂತ್ರ ಕೂತ್ರ ಮಲಗಿದ್ರ ಕನಸಿನೊಳಗೆ ನಿದ್ದೆಯೊಳಗೆ ಅಂತೂ ಒಂದು ಯಾದಿಯನ್ನು ತಯಾರಿಸಿದೆ. ಅವ್ರ ಹತ್ರ ಒಂದು ಪುಸ್ತಕ ಇತ್ತಲ್ಲ ನರಸಿಂಹ ಭಟ್ರ ಹತ್ರ, ಹೀಗಾಗಿ ಆ ಸಂಖ್ಯೆಯನ್ನು ಕೊಟ್ಟಷ್ಟೇ ಸಾಕಾಗಿತ್ತು. ನಾನು ಆ ಸಂಖ್ಯೆಯನ್ನು ನಮೂದಿಸಿ ಅವರಿಗೂ ಶ್ರೀ ಶಿವಪ್ಪನವರಿಗೂ ತಿಳಿಸಿದಂತೆ ನೆನಪು. ಇದು ಯಾವಾಗ ಸಂಭವಿಸಿದ್ದು? 2013. ನಾನು ಎಕ್ಸಾಕ್ಟ್ ತಿಂಗಳು ಮಂತು ನನ್ನ ಹತ್ರ ಲಕ್ಷ್ಯ ಉಳಿದಿಲ್ಲ, ಕ್ಷಮಿಸಿ. 2013ರಲ್ಲಿ ಈ ಕಾರ್ಯ ಪ್ರಾರಂಭವಾಯಿತು ಎಂದುಕೊಳ್ಳೋಣ. ಆಮೇಲೆ ಸುಮಾರು ಒಂದು ತಿಂಗಳು ಅಷ್ಟೇ ಜರುಗಿದ್ದಿಲ್ಲ. ಶ್ರೀ ನರಸಿಂಹ ಭಟ್ಟರ ಒಂದು ತಿಂಗಳು ದೀಡ್ ತಿಂಗಳು ಅವರ ಹಸ್ತಪ್ರತಿ ನನ್ನ ಕೈಯಲ್ಲಿ ಬಂದು ಬಿಡ್ತು. ನರಸಿಂಹ ಭಟ್ರು ಹೇಳ್ಕೊಂಡಿದ್ರು ಭಾಳ ಸರಿ, ಹಿಂದಕ್ಕಾದರೂ ತಾವು ಪತ್ರ ಬರೆದ್ರಾದರೂ ಯಾವುದೇ ಒಂದು ಲೇಖನವನ್ನು ಕಳಿಸಿದಾದರೂ ಹೇಳ್ತಾನೇ ಇದ್ದರು ನನಗೆ, ನನ್ನ ಕೈ ಬರಹ ಸರಿಯಾಗಿರುವುದಿಲ್ಲ, ಓದಲಿಕ್ಕೆ ಕಠಿಣ ಇರುತ್ತದೆ, ನೀವು ಸರಿಯಾಗಿ ಓದಿ ಅರ್ಥಿಸಿಕೊಳ್ಳಿ, ನಾನು ತಪ್ಪು ಬರೆದಿರುವುದಿಲ್ಲ ಅಂಥೇಳಿ ಅವ್ರು ಹೇಳಿ ನನಗೆ ತಿಳಿಸ್ತಾ ಇದ್ದರು. ಬಂದು ಬಿಡ್ತೇವು, ಒಂದು 2 ತಿಂಗಳ ಒಳಗೆ ಬಂದು ಬಿಡ್ತೇವು. 500 ಮುದ್ದುರಾಮನ ಚೌಪದಿಗಳು ನನ್ನ ಮನೆಗೆ ಬಂದು ಬಿಟ್ಟು. ಅದು ಆ ಅನುವಾದ, ಇಂಗ್ಲೀಷ್ ಅನುವಾದ. ನಾನು ಗಾಬರಿಯಾದೆ, ಮಾಡಿಸ್ಬೇಕಲ್ಲ ಈಗ. ನನ್ನ ಸ್ನೇಹಿತರು ಇಬ್ಬರು ಮೂರು ಮಂದಿ ಕೇಳಿದೆ. ಒಬ್ಬರು ನನಗೊಬ್ಬ ತಾಯಿ ನೇತ್ರಾ ಮೇಡಮ್, ಆಕೆ ಪರಿಚಯ ಮಾಡಿಸಿಕೊಟ್ರು. ಅದು ಹುಬ್ಬಳ್ಳಿಯ ಕೋರ್ಟ್ ಸರ್ಕಲ್ ಹತ್ತಿರ, ಭಾಳ ಜಾಣೆ. ಆಕೆ ಹೇಳಿದ್ಲು, ನಾನು ಮಾಡಿಕೊಡ್ತೇನೆ ಸರ್ ಅಂತ ಹೇಳಿದ್ಲು. ಆದರೆ ನನಗಿದು ತಿಳಿಯಲ್ಲ.
ಈ ಅಕ್ಷರ, ಈ ಒಂದು ಬರಹ ನನಗೆ ಭಾಳ ಕಠಿಣ ಆಗ್ತದೆ ಅಂತ ಹೇಳಿದ್ಲು. ಮತ್ತೆ ನಾನು ಕೂತೆ, ಆ ಬರಹವನ್ನು 500 ಚೌಪದಿಗಳ ಒಂದು ಶುದ್ಧ ರೂಪವನ್ನು ತಯಾರಿಸಿ ಅದನ್ನು ಮತ್ತೆ ನಾನು ನರಸಿಂಹ ಭಟ್ರಲ್ಲಿ ಕಳಿಸಿ ಅವರಿಂದ ಶುದ್ಧೀಕರಿಸಿ ಅವನ್ನು ಬಿಡಿ ಬಿಡಿಸಿ ಬರೆದಿದ್ದೆ. ಆ ನೇತ್ರಾ ಮೇಡಮ್ ಅವರ ಹತ್ರ ಕೊಟ್ಟೆ. ಮುಂದೆ ಒಂದು ತಿಂಗಳ ನಂತರ ಒಂದು ತಿಂಗಳು, ದೀಡ್ ತಿಂಗಳು, ನನಗೆ ಆ ಸಮಯದಲ್ಲಿ ನಾನು ಹುಬ್ಬಳ್ಳಿ, ಸುರತು, ಹುಬ್ಬಳ್ಳಿ, ಬೆಂಗಳೂರು, ಹುಬ್ಬಳ್ಳಿ ಎಲ್ಲ ತಿರುಗಾಟನೂ ನಡೆದೇ ಇತ್ತು. ಆದರೂ ಅದನ್ನು ಬೆನ್ನು ಹತ್ತಿ ನಾನು ಅದರ ಒಂದು ಮುದ್ರಿತ ಪ್ರತಿಯನ್ನು, ಜಿರಾಕ್ಸ್ ಪ್ರತಿಯನ್ನು, ಕಂಪ್ಯೂಟರ್ ಪ್ರತಿ, ಇಮೇಲ್ ಪ್ರತಿಯನ್ನು ಸಹಿತ ದೊರಕಿಸಿಕೊಂಡೆ. 2000 ಬಹುಶಃ 13ರ ಒಂದು ತಿಂಗಳು, ಅಕ್ಟೋಬರೋ ನವಂಬರೋ ಈ ತಿಂಗಳಲ್ಲಿ ಮಾಡಿ ಶ್ರೀ ಶಿವಪ್ಪನವರಿಗೆ ಅದನ್ನು ಅರ್ಪಿಸಿಬಿಟ್ಟೆ. ಮುಂದೆ ಅದು ಶಿವಪ್ಪನವರಲ್ಲಿ ವಿಶ್ಲೇಷಣೆಗೆ ಒಳಗೊಂಡಿರಬೇಕು. ಅವು ಯಾಕಂದರೆ ಆ ಮುದ್ದುರಾಮನ ಮನಸ್ಸಿನ ಪ್ರಾರಂಭದಲ್ಲಿ ಪ್ರೊಫೆಸರ್ ಆಫ್ ಇಂಗ್ಲೀಷ್ ಅವರಿಂದ, ನಾಳೆ ಹೇಳ್ತೇನೆ, ಅವರಿಂದ ಅದು ವಿಮರ್ಶೆಗೆ ಒಳಗಾಯಿತು ಅವರ ಅನುವಾದ. ನಂತರ ಆ ಅನುವಾದ, ಆ ಪುಸ್ತಕ ಮುದ್ರಣ ಆಯಿತು. ಇದರ ನಡುವೆ ಒಂದು ಸಣ್ಣ ಘಟನೆ ನಡೆಯಿತು. ನರಸಿಂಹ ಭಟ್ಟರು ಮತ್ತು ಶ್ರೀ ಶಿವಪ್ಪನ ನಡುವೆ ಪುಸ್ತಕದ ಹೆಸರಿನ ಬಗ್ಗೆ, ಇಂಗ್ಲೀಷ್ ಅನುವಾದದ ಬಗ್ಗೆ, ಹೆಸರಿನ ಬಗ್ಗೆ ಅಂದರೆ ಇಂಗ್ಲೀಷ್ ಅನುವಾದದ ಬಗ್ಗೆ ನನಗೆ ನೆನಪಿರುವಂತೆ ದಸ್ ಸ್ಯಾಂಗ್ ಮುದ್ದುರಾಮ, ಇದು ಶ್ರೀ ನರಸಿಂಹ ಭಟ್ಟರ ಒಂದು ಅಪೇಕ್ಷೆ. ಆದರೆ ಶ್ರೀ ಶಿವಪ್ಪನವರು ಸಾಕಷ್ಟು ಯೋಚಿಸಿ, ಅವರ ಕವಿ ಹೃದಯ ಸಾಕಷ್ಟು ಯೋಚಿಸಿ ಮ್ಯೂಸಿಂಗ್ಸ್ ಆಫ್ ಮುದ್ದುರಾಮ ಅಂಥೇಳಿ ಹೆಸರಿಟ್ಬಿಡ್ತು. ನನಗೂ ಚಂದ ಅನ್ನಿಸ್ತದು. ಅದು ಕವಿಯ ಒಂದು ಬಯಕೆ, ಕವಿಯ ಹೃದಯದಿಂದ ಬಯಕೆ ಬಯಕೆ. ನಾನು ಮತ್ತೆ ನರಸಿಂಹ ಭಟ್ರಿಗೆ ನಮಸ್ಕರಿಸಿ, ಸರ್ ದಯವಿಟ್ಟು ಕ್ಷಮಿಸಿ, ಆ ಕವಿ ಬಯಸಿದ್ದಾನೆ, ಅದು ಹಾಗೇ ಇರಲಿ ಅಂತ ದಯವಿಟ್ಟು ಒಪ್ಪಿಬಿಡಿ ಅಂದ್ಕೊಳ್ಳಿ. ಆಗಲಪ್ಪ ಅಂತಂದು ಅವರು ಒಪ್ಪಿದರು. ಸೊ ಮ್ಯೂಸಿಂಗ್ಸ್ ಆಫ್ ಮುದ್ದುರಾಮ ಈ ಪುಸ್ತಕ ಭಾರತೀಯ ವಿದ್ಯಾಭವನದ ಬಿರ್ಲಾ, ಅದೊಂದು ಬಿರ್ಲಾ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಪರವಾಗಿ ಮುದ್ರಣಗೊಂಡಿತು 2014ರ ಡಿಸೆಂಬರದಲ್ಲಿ. 2000 ನನಗೆ ಭಾಳ ಸಂತೋಷ ಆಯಿತು. ನನಗೆ ಒಂದು ಏನು ಎರಡು ಪ್ರತಿ ಬಂದಿರಬಹುದು, ನನಗೆ ಒಂದು ಪ್ರತಿ ಈಗ ನನ್ನ ಕೈಯಲ್ಲಿ ಉಂಟು.
ಆಮೇಲೆ ನನಗೂ ಬಹಳ ಸಂತೋಷ ಅನಿಸ್ತು. ನಾವೇನು ಮಾಡಿಕೊಟ್ಟಿದ್ವಿ, ಆ ಇಮೇಲ್ ಆಗಲಿ ಆ ಮುದ್ರಿತ ಪ್ರತಿ ಆಗಲಿ, ಅದರಲ್ಲಿ ಯಾರೂ ಬದಲಾವಣೆ ಮಾಡಿಲ್ಲ. ಅದೇ ಸೇಮ್ ಅದೇ ಒಂದು ಪ್ರತಿ ಇಲ್ಲಿ ಮುದ್ರಣ ಆಗಿದೆ. ನನಗೆ ಭಾಳ ಸಂತೋಷ ಆಯಿತು. ಒಂದು ಉತ್ತಮ ಕೃತಿ ಇವತ್ತು ನಮ್ಮ ಕರ್ನಾಟಕದ ಶ್ರೇಷ್ಠ ಅದು. ಈಗ ಮುದ್ದುರಾಮನ ಹೆಸರಿನ ಅನೇಕ ಸಂಕಲನಗಳು ಬಂದಾಗ್ಯೂ ಈ ಮುದ್ದುರಾಮನ ಮನಸ್ಸು ಏನಿದೆಯಲ್ಲ, ಈ ಪ್ರಾರಂಭದ ಮೊಟ್ಟ ಮೊದಲ ಕೃತಿ, ಇದು ಮೊಟ್ಟ ಮೊದಲನೇ ಕೃತಿ, ಅತ್ಯದ್ಭುತವಾದಂಥ ಕೃತಿ ಅಂತ ನನಗನ್ನಿಸ್ತು. ಉಳ್ಕಿಯೂ ಅತ್ಯದ್ಭುತವಾಗಿಯೇ ಇರುತ್ತವೆ. ಆದರೆ ಇದನ್ನು ನಾವು ಹೆಚ್ಚು ಮನಸ್ಸಿಗೆ ಹಚ್ಚಿಕೊಂಡಿದ್ದೇವೆ, ಪ್ರೀತಿಸ್ತಾ ಇದ್ದೇವೆ ಅಂತ ನಾನು ಹೇಳಬಯಸ್ತೇನೆ. ಈಗ ಅದ್ಭುತವಾಗಿ ಆ ಎರಡು ಚೌಪದಿಗಳನ್ನು ನಾನು ವಾಚಿಸ್ತೇನೆ. ಒಂದನೇದ್ದು ಆ ಎರಡನೆಯ ಪ್ರಾರ್ಥನಾ ಕವನ. ವಚನ ಪರಿಪಾಲನೆಗೆ ಯಾರು ನಿಜ ಮೂರುತಿಯೋ, ಶಿಷ್ಟರಕ್ಷಕ ಸುಗುಣ ಆ ಕೃಪಾ ಸಿಂಧು, ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ, ಆರಾಮ ಚರಣ ನೆನೆ ಮುದ್ದು ರಾಮ. Sri Rama is the true model, fulfiller of given promise, the protector of the good, the ocean of compassion, the true example of exemplary life. Remember that Rama's lotus feet, Muddu Rama. ಆ ಇನ್ನೊಂದು ಪದ್ಯವನ್ನು, ಅದು ಅತ್ಯಂತ ಪ್ರಸಿದ್ಧವಾದ ಪದ್ಯ ಕನ್ನಡದಲ್ಲಿ. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಅವರು ನಿಧನರಾದಾಗ ಅದಕ್ಕಿಂತ ಪೂರ್ವದಲ್ಲಿಯೂ ಸಹ ಅದೊಂದು ಅದ್ಭುತವಾದಂಥ ಆ ಚೌಪದಿ. ಆ ಚೌಪದಿಯನ್ನು ಇಲ್ಲಿ ವಾಚಿಸ್ತೇನೆ, ಅದರ ಅನುವಾದವನ್ನು ಸಹ. ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. Who is saint? One who has experienced divinity in and out. He enjoys happiness in a life simple and straight. He has freed himself from all attachments and is now far away from them. He is conspicuous among all. ಮುದ್ದು ರಾಮ. ನಮಸ್ಕಾರ.